ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ವೀಕ್ಷಕರೇ, ವಿಶ್ವ ದಾಖಲೆ ಬರೆದ I P ಎಲ್ನ unsold ಆಟಗಾರರು. ಅಂದರೆ ನಿನ್ನೆ I P L auction ಮುಕ್ತಾಯವಾಗಿದೆ. ಬಟ್ ಈಗೇನಪ್ಪ ಅಂದರೆ ಈ ಒಂದು ಆಟಗಾರರು unsold ಆದರೂ ಈಗ ವಿಶ್ವ ದಾಖಲೆ ಬರೆದಿದ್ದಾರೆ. ಎಲ್ಲಿ ಬರೆದರು, ಹಾಗಾದರೆ ಯಾವ ಆಟಗಾರರು, ಹಾಗಾದರೆ ಏನು ದಾಖಲೆ ಬರೆದರು ಅಂತ ಪ್ರತಿಯೊಂದನ್ನು ಕೂಡ ಡೀಟೇಲ್ ಆಗಿ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಇಬ್ಬರು ಸ್ಟಾರ್ ಆಟಗಾರರು ಈಗ unsold ಆಗಿ ವಿಶ್ವ ದಾಖಲೆ ಬರೆದಿದ್ದಾರೆ. ಏನಪ್ಪ ದಾಖಲೆ ಅಂತ ನೋಡಿದ್ರೆ, ಮೊದಲಿಗೆ ಇನ್ನು ಬಿ ಬಿ ಎಲ್ ಅಲ್ಲಿ cris Jordan ಅವರು ಕೇವಲ ಇಪ್ಪತ್ತು ಬಾಲಿಗೆ ಐವತ್ತೊಂಬತ್ತು ರನ್ ಗಳಿಸಿದ್ದಾರೆ. ಅಂದರೆ ಕೇವಲ ಹದಿನೇಳು ಬಾಲ್ಗೆ ಇವರು ಅರ್ಧ ಶತಕ ಗಳಿಸಿದರು. ಅಂದರೆ ಬಿ ಬಿ ಎಲ್ ಇತಿಹಾಸದಲ್ಲಿ ಇದು ಫಾಸ್ಟೆಸ್ಟ್ ಫೋರ್ತ್ ಫಿಫ್ಟಿ ಅಂತ ಹೇಳ್ಬೋದು. ಹೀಗಾಗಿ ಈ ಒಂದು ಆಟಗಾರ ವಿಶ್ವ ದಾಖಲೆ ಬರೆದರು. ಇನ್ನು ಎಲ್ಲಿ ಬರೆದ್ರು ಅಂತ ನೋಡಿದ್ರೆ ನೋಡ್ಬೋದು, ಇನ್ನು ಪರ್ತ್ ಸ್ಕಾರ್ಚರ್ಸ್ ವಿರುದ್ಧ ಈ ಒಂದು ಆಟಗಾರ ಔಟ್ಸ್ಟ್ಯಾಂಡಿಂಗ್ ಬ್ಯಾಟಿಂಗ್ ಆಡಿ ಈಗ ದಾಖಲೆ ಬರೆದಿದ್ದಾರೆ. Jordan ಅವರ ಬೇಸ್ ಪ್ರೈಸ್ ಎರಡು ಕೋಟಿಯಾಗಿದೆ. ಇನ್ನು ಮತ್ತೋರ್ವ ಆಟಗಾರರಪ್ಪ ಅಂದರೆ ಇಂಗ್ಲೆಂಡ್ ತಂಡದ ಸ್ಟಾರ್ ಬ್ಯಾಟ್ಸ್ಮನ್ pil salt. ಇವರು ಕೂಡ ನೈನ್ಟೀನ್ ಡಿಸೆಂಬರ್ಗೆ ಇದೀಗ unsold ಆಗಿದ್ದರು. ಬಟ್ ಇವರು ಟ್ವೆಂಟಿತ್ ಡಿಸೆಂಬರ್ಗೆ ಈಗ ಸೆಂಚುರಿ ಬರೆದು ವಿಶ್ವ ದಾಖಲೆ ಬರೆದಿದ್ದಾರೆ. ಇದು ಡಿಸೆಂಬರ್ ಏನಪ್ಪ ಅಂದರೆ ಇವು ಯಾರು ದಾಖಲೆ ಬರೆದ್ರು ಅಂತ ಕೇಳಿದ್ರೆ ನೋಡ್ಬೋದು, ವೆಸ್ಟ್ ಇಂಡೀಸ್ ವಿರುದ್ಧ ನಾಲ್ಕನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಈ ಒಂದು ಆಟಗಾರ ದಾಖಲೆ ಬರೆದಿದ್ದಾರೆ. ಕೇವಲ ಐವತ್ತೇಳು ಬಾಲ್ಗೆ ನೂರ ಹತ್ತೊಂಬತ್ತು ರನ್ ಗಳಿಸಿ ವಿಶ್ವ ದಾಖಲೆ ಬರೆದರು. ಆದರೂ ಈ ಒಂದು ಆಟಗಾರ ಈಗ unsold ಆಗಿದ್ದಾರೆ. ಬಟ್ pil salt ಅವರ ಬೇಸ್ ಪ್ರೈಸ್ ನೋಡಿದರೆ ಒನ್ ಪಾಯಿಂಟ್ ಫೈವ್ ಕ್ರೋರ್ ಆಗಿದೆ ಅಂತ ಹೇಳ್ಬೋದು. ವೀಕ್ಷಕರೇ, ಇನ್ನು ಈ ಇಬ್ಬರು ಇಂಗ್ಲೆಂಡ್ ಆಟಗಾರರು unsold ಆದರೂ ಕೂಡ ವಿಶ್ವ ದಾಖಲೆ ಬರೆದರು. ಬಟ್ ಇವ್ರು ಯಾವ ತಂಡಕ್ಕೆ ಬರ್ತಾರಂತ ಕಾದು ನೋಡಬೇಕು. ಬಟ್ ಇವಾಗಂತೂ ಸದ್ಯಕ್ಕೆ ಇವರು ಬರೋಕ್ಕಾಗಲ್ಲ, ಯಾಕಂದರೆ ಆಲ್ರೆಡಿ ಈಗ I P L action ಮುಕ್ತಾಯವಾಗಿದೆ. ಬಟ್ ಇವ ಯಾವ ತಂಡ ಇವರನ್ನು ಕಾದು ನೋಡಬೇಕು. ನಿಮಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ನೀವು ಇನ್ನಾದರೂ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಈ ಇಬ್ಬರಲ್ಲಿ ಆಟಗಾರರು ಯಾವ ತಂಡಕ್ಕೆ ಬರಬೇಕಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.